Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪ್ರತಿಯೊಂದು ವಿಡಿಯೋನ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾವು ಇವತ್ತು ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು ಮನೆದಾಗ, ಅದಕ್ಕೋಸ್ಕರ ಡಿ ಮಾರ್ಟಿಗೆ ಹೋಗಿದ್ವಿ. ಡಿ ಮಾರ್ಟಲ್ಲಿ ಮಾಡಿರೋ ವಿಡಿಯೋ, ಚಿಕ್ಕದಾಗಿ ವಿಡಿಯೋ ತೊಗೊಂಡ್ವಿ. ಅಲ್ಲಿ ವಿಡಿಯೋ ಮಾಡಲಿಕ್ಕೆಲ್ಲ ಅಲೌ ಇರಲ್ಲ, ಅದಕ್ಕೋಸ್ಕರ ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಸೊ ಡಿ ಮಾರ್ಟಲ್ಲಿ ನಾವು ಏನೇನು ಖರೀದಿ ಮಾಡಿದ್ವಿ, ಕಿರಾಣಿ ಅಥವಾ ಏನಾದರೂ ತೊಗೊಂಡಿದ್ವಲ್ಲ, ಎಲ್ಲ ವಿಡಿಯೋನ ನಾನು ಮಾಡಿ ಮತ್ತೆ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹಾಕ್ತೀನಿ. ಎಲ್ಲನೂ ಖಾಲಿಯಾಗಿತ್ತು, ಅಕ್ಕಿ ಬೇಳೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಎಲ್ಲ ತೊಗೊಂಡ್ವಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಂದ್ವಿ, ಯಾಕಂದ್ರೆ ಡಿ ಮಾರ್ಟ್ಗಳಲ್ಲಿ ಹೆಂಗೆ ವಿಡಿಯೋ ಮಾಡೋಕೆ ಅಲೌ ಇರಲ್ಲ ಕೆಲವೊಂದು ಡಿ ಮಾರ್ಟ್ಗಳಲ್ಲಿ, ಅದಕ್ಕೋಸ್ಕರ ಏನಾದರೂ ಅಂತಾರಂತ ಹೇಳ್ಬಿಟ್ಟು ಸಣ್ಣದಾಗಿ ಒಂದು ಕ್ಲಿಪ್ ತೊಗೊಂಡ್ವಿ ಅಷ್ಟೇ. ನಾವು ಕೆಲವೊಂದು ತೌಲಿ ಯಾಕೆ ವಿಡಿಯೋ ಮಾಡ್ಲಿಕ್ಕೆ ಹೆದರ್ತೀವಿ ಅಂದ್ರೆ, ಇವಾಗ ನಾವು ಸ್ಟಾರ್ಟ್ ಮಾಡಿದ್ದು ಚಾನಲ್ನ, ಎಲ್ಲಿ ಈ ಥರ ಪಬ್ಲಿಕ್ನಲ್ಲಿ ವಿಡಿಯೋಗಳನ್ನು ಮಾಡಿಲ್ಲ ನಾವು, ಏನಾದರೂ ಅಂತಾರೇನೋ ಅಂತ ಹೇಳಿ ಭಯ ಆಗ್ಬಿಡ್ತದ್ರಿ. ನಾವು ಡಿ ಮಾರ್ಟಲ್ಲಿ ರೇಷನ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಡುಗೆ ಮಾಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಅಡುಗೆ ಮಾಡ್ಲತ್ತೀನಿ. ಸ್ವಲ್ಪ ಹಸಿ ಕೊಬ್ಬರಿ ಇತ್ತು, ಅದನ್ನು ಬಳಸ್ಕೊಂಡು ಸಾಂಬಾರು ಮಾಡಿದ್ರಾಯ್ತು ಅಂತ ಹೇಳಿ ಸಾಂಬಾರು ಮಾಡ್ಲಕ್ಕ ನಾನು ಎಲ್ಲ ರೆಡಿ ಮಾಡ್ಕೊಳ್ಳತ್ತಿದ್ದೆ. ಮೊದಲಿಗೆ ನಾನು ಹಸಿ ಕೊಬ್ಬರಿ ಕಟ್ ಮಾಡಿ ಸ್ವಲ್ಪ ತೊಳ್ಕೊಂಡೆ, ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ಹಸಿ ಕೊಬ್ಬರಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಶೇಂಗಾ ಹಾಕ್ಕೊಂಡಿನಿ. ಬರೀ ಹಸಿ ಕೊಬ್ಬರಿ ಹಾಕಿದ್ರೆ ಹೆಂಗೆ ಒಡ್ಕೊಡಕ್ಕಾಗ್ತದಲ್ಲ, ಅದಕ್ಕೋಸ್ಕರ ಅದ್ರೊಳಗೆ ಸ್ವಲ್ಪ ಶೇಂಗಾ ಹಾಕೋತೀನಿ ರೀ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ನಮ್ಮ ಕಡೆ ಮಾಡಿರುವ ಅಂದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಇತ್ತು, ಅದನ್ನು ಸಹ ಹಾಕ್ಕೊಂಡೆ. ಸ್ವಲ್ಪ ಹಾಕ್ಕೊಂಡೆ, ಯಾಕಂದರೆ ಜಾಸ್ತಿ ಖಾರ ಆದದ್ದು. ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಗ್ಗರಣೆಯಲ್ಲಿ ಸ್ವಲ್ಪ ಹಾಕ್ಕೊಂಡ್ರೈತೆ ಅಂಥೇಳಿ ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ಜೀರಾ ಸಹ ಹಾಕ್ಕೊಂಡಿದ್ದೆ ನಾನು, ನೋಡ್ತಿರ್ಬೋದು. ಅದನ್ನು ಪೂರ್ತಿ ಸಣ್ಣದಾಗಿ ಗ್ರೈಂಡ್ ಮಾಡಿದ್ದೀನಿ. ಈ ಕಡೆ ಟೊಮೆಟೊ, ಈರುಳ್ಳಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಸಹ ಜಜ್ಜಿ ಇಟ್ಕೊಂಡಿದ್ದೀನಿ. ಎಣ್ಣೆನೂ ಸಹ ಕಾದಿತ್ತು. ಇವಾಗ ಕಾಯ್ದಿರೋ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಗೆ ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಹೆಂಗೆ ರೀ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕಾಗ್ತದೆ, ಅಂದರೆ ಚೆಂದ ಬರ್ತದೆ ಪಲ್ಯ ಯಾವುದೇ ಆದ್ರೂ. ಇವಾಗ ನೋಡ್ತಿರ್ಬೋದು ನೀಟಾಗಿ ಫ್ರೈ ಆಗ್ಯದ. ಅದಕ್ಕೆ ನಾನು ಟೊಮೆಟೊ ಸೇರಿಸ್ಲತ್ತೀನಿ. ಒಂದು ದೊಡ್ಡ ಸೈಜ್ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹುಣಸೆ ಹಣ್ಣು ಹಾಕ್ತೀವಲ್ಲ, ಅದಕ್ಕೋಸ್ಕರ ನಾನು ಟೊಮೆಟೊ ಒಂದೇ ಹಾಕಿದ್ದೀನಿ. ಹುಣಸೆ ಹಣ್ಣು ಸಹ ನೆನೆಸಿಟ್ಕೊಂಡಿದ್ದೆ, ಲಾಸ್ಟಲ್ಲಿ ಹಾಕಿದ್ರೈತಂತೇಳಿ. ಇವಾಗ ಟೊಮೆಟೊ ಎಲ್ಲ ಸ್ಮೂತಾಗಿ ಫ್ರೈ ಆದಮೇಲೆ ನಾವು ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ್ರಿ. ಅದ್ರೊಳಗೆ ಸ್ವಲ್ಪ ಹಾಕಿದ್ದೆ ಮಸಾಲ, ಇದರಲ್ಲಿನೂ ಹಾಕ್ತೀನಿ ಸ್ವಲ್ಪ ಒಗ್ಗರಣೆಗೆ. ಸ್ವಲ್ಪ ಅರಿಶಿಣ ಹಾಕ್ಕೊಂಡಿದ್ದೀನಿ. ಹಾಗೆ ರೆಡ್ ಚಿಲ್ಲಿ ಪೌಡರ್, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡ್ರ್ ಇತ್ತು, ಧನಿಯಾ ಪೌಡ್ರು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಳೋಣ. ಭಾಳ ಚಂದ ಬರ್ತದ್ರಿ ಕೊಬ್ಬರಿ ಇದ್ರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು, ಭಾಳ ಚಂದ ಬಂದಿತ್ತು. ಇವಾಗ ಮಸಾಲೆ ಟೊಮೆಟೊ ಎಲ್ಲ ನೀಟಾಗಿ ಫ್ರೈ ಆಗ್ಯದ. ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಈ ಪೇಸ್ಟ್ನ ಭಾಳೊತ್ತು ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಅಂದ್ರೆ ಇದ್ರೊಳಗೆ ಏನು ತೇವ ಅಂಶ ಕಾಣ್ಲತ್ತದ, ನೀರಿನ ಅಂಶ, ಹಾಲು ಟೈಪ್ ನೀರು ಟೈಪ್ ಏನು ಬಂದಿರ್ತದ ಅದು ಎಲ್ಲ ಎಣ್ಣೆ ಒಳಗೆ ನೀಟಾಗಿ ಫ್ರೈ ಆಗ್ಬೇಕ್ರಿ. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಮತ್ತೊಂದು ಹತ್ತು ಹದಿನೈದು ನಿಮಿಷ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಯಾಕಂದ್ರೆ ಹೊತ್ತು ಬಿಡೋ ಚಾನ್ಸ್ ಇರ್ತದೆ, ಶೇಂಗಾದೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ನೀಟಾಗಿ ಫ್ರೈ ಮಾಡ್ಕೊಂಡು ನಮಗೆ ಬೇಕಾದಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋದು. ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುಳಿ ಹಿಂಡ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ರೆಡಿ ಆಗ್ತದೆ ರೀ ಟೇಸ್ಟಿಯಾಗಿರೋ ತೆಂಗಿನಕಾಯಿ ಸಾಂಬಾರು, ಹಸಿ ತೆಂಗಿನಕಾಯಿ ಸಾಂಬಾರು. ನಾವು ವಿಡಿಯೋ ಮುಂದಿಂದು ಆಗಲಿಲ್ಲ, ಅದು ಡಿಲೀಟ್ ಆಗ್ಯದ್ರಿ, ಅದಕ್ಕೋಸ್ಕರ ನಾ ಅಷ್ಟೇ ವಿಡಿಯೋ ಹಾಕಿದ್ದೀನಿ. ಭಾಳ ಚೆಂದಾಗಿತ್ತು ರೀ, ನೀವು ಸಹ ಒಮ್ಮೆ ಟ್ರೈ ಮಾಡ್ಬೋದು. ಹಾಗೆ ನಾವು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಬಂದಿದ್ವಿ. ಒಂಬತ್ತು ಗಂಟೆ ಹಾಗೆ ಬಂದಿದ್ವಿ ಹೊರಗಡೆ. ಇಲ್ಲಿ ಮಾನ್ಸೂನ್ ಫೆಸ್ಟಿವಲ್ ಅದ, ದೀವ್ ದಮನ್ ಗೊತ್ತಲ್ರಿ ನಿಮ್ಗೆ? ಇಲ್ಲಿ ಮಾನ್ಸೂನ್ ಫೆಸ್ಟಿವಲ್ ನಡೀತದ. ಒಂದು ವರ್ಷಿಗೆ ಒನ್ ಟೈಮ್ ಇರ್ತದೆ ಮಾನ್ಸೂನ್ ಫೆಸ್ಟಿವಲ್. ಅಂದ್ರೆ ಒಂದು ವೀಕ್ ಇಲ್ಲೆಲ್ಲ ಪ್ರೋಗ್ರಾಮ್ ಇರ್ತವೆ. ಭಾಳ ಚಂದ ನಡೆಸ್ಕೊಡ್ತಾರೆ ಪ್ರತಿಯೊಂದು ಪ್ರೋಗ್ರಾಮ್. ಸಿಂಗರ್ಸ್ ಎಲ್ಲ ಬರ್ತಾರೆ, ಡ್ಯಾನ್ಸರ್ಸ್ ಎಲ್ಲ ಬರ್ತಿರ್ತಾರೆ. ಭಾಳ ಖುಷಿ ಅನಿಸ್ತದ. ಯಾಕಂದ್ರೆ ಇಲ್ಲಿ ಟೂರಿಸ್ಟ್ ಎಲ್ಲ ಬಂದಿರ್ತಾರಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಎಂಜಾಯ್ ಮಾಡ್ಲಕ್ಕ ಇದು ಒಂದು ವೀಕ್ ಫಂಕ್ಷನ್ಸ್ ಇಡ್ತಾರೆ ಇಲ್ಲಿ. ಇಲ್ಲಿಯ ಕೆಲ ಅಧಿಕಾರಿಗಳು ಇದನ್ನು ನಿಲ್ಸಿರ್ತಾರೆ. ಅಂದ್ರೆ ಅಮೌಂಟ್ ಹಾಕಿ ಎಲ್ಲ ಈ ಥರ ಮಾಡಿಕೊಟ್ಟಿರ್ತಾರೆ. ಇದಕ್ಕೋಸ್ಕರ ಇಲ್ಲಿ ಜನ ಅಮೌಂಟ್ ಏನು ಕೊಡೋಂಗಿಲ್ಲ, ಇದು ಗೋರ್ಮೆಂಟ್ ಕಡೆದಿಂತೆ ಆಗ್ತದೆ. ಭಾಳ ಎಂಜಾಯ್ ಮಾಡ್ತಾರೆ ಪ್ರತಿಯೊಬ್ಬರೂ. ಸಿಂಗರ್ಸ್ ಬಂದಿದ್ದರು, ಮುಂಬೈಯಲ್ಲಿರೋ ಸಿಂಗರ್ಸ್ ಎಲ್ಲ ಬರ್ತಾರೆ. ನಮ್ಮ ಕಡೆ ಆದ್ರೆ ಕನ್ನಡ ಸಿಂಗರ್ಸ್ ಕಾಣ್ತೀವಿ ನಾವು. ಇಲ್ಲಿ ಹಂಗೆ ಕನ್ನಡದವರು ಸ್ವಲ್ಪ ಜನ ಇರ್ತಾರೆ, ಪ್ರತಿಯೊಂದು ಸ್ಟೇಟ್ದವ್ರು ಇರ್ತಾರೆ. ಪ್ರತಿಯೊಂದು ಒಬ್ರಿಗೂ ಅರ್ಥ ಆಗೋ ಭಾಷೆ ಅಂದರೆ ಹಿಂದಿ ಅಲ್ಲ, ಹಾಗಾಗಿ ಹಿಂದಿಯಲ್ಲೇ ಹಾಡ್ತಾಯಿದ್ರು. ನಮಗೂ ಅಲ್ಪ ಅಲ್ಪ ಸ್ವಲ್ಪ ಹಿಂದಿ ಬರ್ತದೆ ರೀ, ಸ್ವಲ್ಪ ಸ್ವಲ್ಪ ತಿಳಿತಿತ್ತು. ಅಂದರೆ ಅಲ್ಲಿ ಎಲ್ಲರೂ ಖುಷಿ ನೋಡ್ಲಕ್ಕ ಹೋದಂಗೆ ರೀ ನಾವು. ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ, ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ. ಸ್ವಲ್ಪ ಹೊತ್ತು ಹೋದ್ರೆ ನಮ್ಗೆ ಮೈಂಡ್ ಫ್ರೆಶ್ ಆಗ್ತದೆ ಅಂತ ಹೇಳ್ಬೇಕು ಹೇಳ್ಬೋದು ರೀ. ಅದು ಈ ಥರ ವಾತಾವರಣದಾಗ ಕೂತ್ಕೊಂಡು ನೋಡೋದೇ ಒಂಥರ ಖುಷಿ ಅಲ್ರಿ.
ಬೀಚಿಗೆ ಹೋಗೋ ರೋಡಲ್ಲೇ ಇದು ಇರ್ತದ್ರಿ. ಜನ ಭಾಳ ಜನ ಬರ್ತದ, ಯಾಕಂದ್ರೆ ದಮನಲ್ಲಿ ಮಾನ್ಸೂನ್ ಫೆಸ್ಟಿವಲ್ ಅಂದ್ರೆ ಸುತ್ತಮುತ್ತ ಇರೋ ಸಿಟಿ ಜನ ಎಲ್ಲ ಬರ್ತಿರ್ತಾರೆ. ಹಾಗೆ ಇಲ್ಲಿ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಸಸ್ತ ಎಲ್ಲ, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಡ್ರಿಂಕ್ಸ್ ಸಸ್ತ ಇರುತ್ತೋ ಏನೋ ಗೊತ್ತಿಲ್ಲ, ಆದರೆ ಇಲ್ಲಿ ಡ್ರಿಂಕ್ಸ್ ಅಂದರೆ ಸಾರಾಯಿ ಎಲ್ಲ ಭಾಳ ಕಮ್ಮಿ ರೇಟಿಗೆ ಸಿಗ್ತಾವಂತ ಕೇಳೀವ್ರಿ ನಾವು. ಯಾಕಂದ್ರೆ ಇಲ್ಲಿ ಜಾಸ್ತಿ ದುಕಾನ್ಗಳು ಅವೇ ಅದಾವೆ. ನಾವು ಆಲ್ಮೋಸ್ಟ್ ನೋಡ್ದಂಗೆ ಅದೇ ದುಕಾನ್ಗಳ್ನ ಎಷ್ಟು ನೀಟಾಗಿ ರೆಡಿ ಮಾಡಿರ್ತಾರಂದ್ರೆ ಗ್ಲಾಸ್ ಗೀಸ್ ಹಾಕಿ ನಮ್ಮ ಕಡೆ ಮೊಬೈಲ್ ದುಕಾನ್ ಎಲ್ಲ ಇರ್ತಾವಲ್ರಿ, ಆ ಥರ ನೋಡ್ತಿರ್ತೀವಿ ನಾವು ಇಲ್ಲಿ ಸ್ಟ್ರೀಟ್ನಾಗ ಹೋಗೋ ಟೈಮ್ನಾಗ. ನೋಡ್ತಿರ್ಬೋದು ಎಷ್ಟು ಜನ ಇತ್ತು ಅಂತ ಹೇಳಿ ಪ್ರತಿಯೊಬ್ಬರು ಎಂಜಾಯ್ ಮಾಡ್ಲತ್ತಿರು. ಸಿಂಗರ್ಸ್ ಎಲ್ಲ ಬಂದಿದ್ರು, ಅವ್ರ ಹೆಸರೆಲ್ಲ ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಕನ್ನಡ ಸಿಂಗರ್ಸಿಗೆ ನಾವು ಪುನಃ ಹಿಡಿತೀವಿ ರೀ, ಆದ್ರೆ ಇವ್ರ ಹೆಸರೆಲ್ಲ ನಮಗೆ ಗೊತ್ತಿರಲಿಲ್ಲ. ಅಂದ್ರೆ ನಾವು ಇಲ್ಲೇ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಇಲ್ಲಿರೋ ಪ್ರತಿಯೊಬ್ಬರು ಜನರು ತಮ್ಮ ಮನಸ್ಸಿನಾಗಿರೋ ದುಃಖ ಎಲ್ಲ ಮರೆಯೋ ಹಾಗೆ ಇವರು ಮಾಡ್ತಾರೆ, ಆ ಥರ ಹಾಡ್ತಾಯಿದ್ರು. ಪ್ರತಿಯೊಬ್ಬರು ವಾಯ್ಸ್ನು ಭಾಳ ಚಂದ ಇತ್ತು, ಹಾಗೆ ಸಾಂಗ್ ಕೂಡ ಅಷ್ಟೇ ಚಂದ ಸೆಲೆಕ್ಟ್ ಮಾಡಿ ಹಾಡ್ಲತ್ತಿದ್ರು. ಎಲ್ಲರೂ ಫುಲ್ ಎಂಜಾಯ್ ಮಾಡ್ಲತ್ತಿರು. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಜನ ಎಲ್ಲ ಯಾವ ರೀತಿ ಎಂಜಾಯ್ ಮಾಡ್ಲತ್ತಾರ ಅಂತೇಳಿ. ತುಂಬ ದೂರದಿಂದನೂ ಬಂದಿರ್ತಾರೆ, ಟೂರಿಸ್ಟ್ ಎಲ್ಲ ಬಂದಿರ್ತಾರಲ್ಲ, ಅವರು ಕೂಡ ಇಲ್ಲಿ ಜಾಯಿನ್ ಆಗ್ತಾರೆ. ಮಾನ್ಸೂನ್ ಫೆಸ್ಟಿವಲ್ ಇದೆ ಅಂಥೇಳಿ ಕೆಲವೊಬ್ಬರು ಬರ್ತಿರ್ತಾರೆ ನೋಡ್ಲಕ್ಕಂದು. ಪ್ರತಿ ವರ್ಷ ಇದೇ ಥರ ಇರ್ತದಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗ್ತದ, ಮಾನ್ಸೂನ್ ಫೆಸ್ಟಿವಲ್ ಇದ್ದಾಗ ಬಂದು ಬಿಡ್ತಾರೆ. ಭಾಳ ಚಂದ ನಡೆಸ್ಕೊಟ್ರು. ನಾವು ಇದು ಎರಡನೇ ದಿನ ಹೋಗಿ ಹೋಗಿದ್ವಿ. ಫಸ್ಟ್ ಡೇ ಯಾರೋ ಬಂದಿದ್ರಂತ ಫೇಮಸ್ ಸಿಂಗರ್, ಹೋಗೋದಾಗಲಿಲ್ಲ. ಸೆಕೆಂಡ್ ಡೇ ಹೋಗಿದ್ವಿ. ಲೇಟಾಗಿ ಸ್ಟಾರ್ಟ್ ಆಗ್ತದೆ, ಲೇಟಾಗಿ ಮುಗೀತದೆ. ನನ್ನ ಮಗಳು ಇದ್ದಾಳಲ್ಲ, ಅದಕ್ಕೋಸ್ಕರ ಹೋಗೋದೇ ಆಗಲ್ರಿ. ಈ ಸಲ ಹೋಗ್ಬೇಕಂತ ಹೋಗಿದ್ವಿ. ಇದೇ ಫಸ್ಟ್ ಟೈಮ್ ನಾವು ಸಹ ಈ ಮಾನ್ಸೂನ್ ಫೆಸ್ಟಿವಲ್ಗೆ ಜಾಯ್ನ್ ಆಗಿದ್ದು. ಅದಕ್ಕೋಸ್ಕರ ಸುಮ್ಮನೆ ಒಂದು ಕ್ಲಿಪ್ ತೊಗೊಂಡು ವಿಡಿಯೋ ಹಾಕಿದ್ದೆವು. ಬಟ್ ಏನು ಮಾಡೋದು, ಇದು ವಾಯ್ಸ್ ಇದ್ರಾಗ ತೋರಿಸೋ ಹಾಗಿಲ್ಲಲ್ಲ, ಅದಕ್ಕೋಸ್ಕರ ಅದು ವಾಯ್ಸ್ ತೆಗ್ದಿದ್ದೀನಿ. ಭಾಳ ಚಂದ ಹಾಡ್ಲತ್ತಿದ್ರಿ ಅವರು ಸಿಂಗರ್ ಕೂಡ. ಫ್ರೆಂಡ್ಸ್, ನೋಡಿದ್ರೆಲ್ಲ ಈ ವಿಡಿಯೋ ಇಷ್ಟ ಆದ್ರೆ ತಡ ಮಾಡಬೇಡ್ರಿ, ಲೈಕ್ ಕೊಡ್ರಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಹೀಗೆ ನೋಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.